ಹಲೋ ಎವರಿವನ್, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವತ್ತು ಒಂದು ಹೊಸ ಅಪ್ಡೇಟ್ನ ರಿಲೀಸ್ ಮಾಡಿದೆ. ಸಿ ಇ ಟಿ ಹಾಗೆ ನೀಟ್ ವಿದ್ಯಾರ್ಥಿಗಳೇ, ಎಸ್ಪೆಷಲಿ ಕೆ ಸಿ ಟಿ ವಿದ್ಯಾರ್ಥಿಗಳಿಗೆ ಇದೊಂದು ಭಾಳ important update. Last year question paper, two thousand twenty four C E T question paper ಹೇಗಿತ್ತು ಅಂದರೆ, ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳನ್ನ ತುಂಬ ಕೇಳ್ಬಿಟ್ಟಿದ್ರು. ಫಸ್ಟು ಅದಕ್ಕೆ ರ್ಯಾಂಕ್ ಕೊಟ್ಟು, ನೆಕ್ಸ್ಟು ಆ ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿ, ಡಿಲೀಟ್ ಮಾಡಿ, ರಿಮೈನಿಂಗ್ ಕ್ವಶನ್ಸ್ಗಳಿಗೆ ಆನ್ಸರ್ನ ಕನ್ಸಿಡರ್ ಮಾಡಿ ಅದಕ್ಕೆ ಹೊಸದಾಗಿ ರ್ಯಾಂಕ್ ಕೊಟ್ಟು ತುಂಬ ಅಧ್ವಾನ ಆಗಿತ್ತು. ಸೊ ಮಕ್ಕಳು ಸಹ ತುಂಬ ಗೊಂದಲ ಇತ್ತು. ಅದಕ್ಕೆ ಕೆ ಇ ಎ ಈ ವರ್ಷ ಒಂದು ಹೊಸ ಅಪ್ಡೇಟ್ನ ರಿಲೀಸ್ ಮಾಡಿದೆ. ಈಗಲೇ ಕೊಟ್ಬಿಟ್ಟಿದೆ ಸಿಲೆಬಸ್ ಕಾಪಿನ. K C E T two thousand twenty ಫೈವ್ನ syllabus ಕಾಪಿನ ಪಿ ಸಿ ಎಂ ಬಿಗೆ ಈಗ ರಿಲೀಸ್ ಮಾಡಿದೆ. ವಿದ್ಯಾರ್ಥಿಗಳೇ, ನೀವು ಮಾಡಬೇಕಾದ್ರಿಷ್ಟು: ಈ ತ್ರೀ ಡಾಟ್ ಕಾಣುತ್ತಲ್ಲ, ಕ್ಲಿಕ್ ಮಾಡಿ. ಅಡ್ಮಿಷನ್ಸ್ ಕ್ಲಿಕ್ ಮಾಡಿ. U G C E T two zero twenty five click ಮಾಡಿ. ಇಲ್ಲಿ ನಿಮಗೆ C E T two zero twenty five syllabus ಇವತ್ತು ರಿಲೀಸ್ ಆಗಿದೆ, ಟೂ ತೌಸಂಡ್ ಟ್ವೆಂಟಿ ಫೈವ್. ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ, ಫಿಸಿಕ್ಸ್ ಇದೆ. ಕ್ಲಿಕ್ ಮಾಡಿ. ಎಲ್ಲ ಸಬ್ಜೆಕ್ಟು ಅಷ್ಟೇ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಆ ಸಿಲೆಬಸ್ ಕಾಪಿನ ನೋಡಿಕೊಂಡು ಅದರ ಪ್ರಕಾರ ನೀವು ವರ್ಕ್ ಮಾಡ್ತಾ ಹೋಗಿ. ಏಕೆಂದರೆ ಯಾವುದು ಔಟ್ ಆಫ್ ಸಿಲೆಬಸ್ಸು, ಯಾವುದು ಸಿಲೆಬಸ್ ಒಳಗಡೆ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸ- ಈಗ ಆಲ್ರೆಡಿ ನೀವು ಅಲ್ಲೇ ಪ್ರಿಪೇರ್ ಆಗಿದ್ದೀರಾ, ಆಗ್ತಾ ಇದ್ದೀರಾ. ಯಾವ ಟಾಪಿಕ್ಕು ವಿತಿನ್ ಸಿಲೆಬಸ್ ಇದೆ, ಯಾವ ಟಾಪಿಕ್ಕು ಔಟ್ ಆಫ್ ಸಿಲೆಬಸ್ ಇದೆ ಅಂತ ಚೆಕ್ ಮಾಡಿಕೊಂಡು ನೀವು ಸ್ಟಡಿ ಮಾಡಿ. ಇಲ್ಲಿ ನಾನು ಮ್ಯಾಥಮೆಟಿಕ್ಸ್ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೀವು ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ, ಮ್ಯಾಥಮೆಟಿಕ್ಸ್ ನಾಲ್ಕು ಸಬ್ಜೆಕ್ಟ್ನ ಡೌನ್ಲೋಡ್ ಮಾಡಿಕೊಂಡು ಆ ಸಿಲೆಬಸ್ ಕಾಪಿ ಪ್ರಕಾರ ಓದ್ತಾ ಹೋಗಿ. ಎಲ್ರಿಗೂ ಆಲ್ the best.